Hi hello welcome back to R G Tayloring class. ಇದೊಂದು new style back neck design ಮಾಡಿದ್ವಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ ಏನಾದರೂ ನೀವು ಸ್ಟಿಚ್ ಮಾಡ್ಕೊಬೇಕಾ ಅಥವಾ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡ್ಬೇಕಾ, ಈ ವಿಡಿಯೋ ಕೊನೆವರೆಗೂ ನೋಡಿ. ಯಾಕಂದರೆ ಈ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗು ಹೇಳ್ಕೊಟ್ಟಿದ್ದೀನಿ, ಮತ್ತು ಬ್ಯಾಕ್ ನೆಕ್ ಮಾತ್ರ ಹೇಳ್ಕೊಟ್ಟಿದ್ದೀನಿ. ಫ್ರಂಟ್ ನಾರ್ಮಲ್ ನೀವು ಹೇಗೆ ಸ್ಟಿಚ್ ಮಾಡ್ತೀರೋ ಆ ರೀತಿ, ಆದರೆ ಕಟ್ಟಿಂಗ್ ಮಾತ್ರ ನೀವು front normal neck back boat neck ಬರುತ್ತಲ್ವ ಆ ರೀತಿ ಕಟ್ಟಿಂಗ್ ಹಾಕ್ಕೊಳ್ಳಿ. ನಾನು ಬ್ಯಾಕ್ ಮಾತ್ರ ಕಟ್ಟಿಂಗ್ ಮಾಡಿ ತೋರಿಸಿದ್ದೀನಿ, ಬ್ಯಾಕ್ ಮಾತ್ರ ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ. ಈ ಡಿಸೈನ್ ಬೇಕಿದ್ದರೆ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಮಿಸ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಥ್ರೆಡ್ ಪೈಪಿಂಗನ್ನು ಕೊಟ್ಟಿದೆ, ಹಾಗೆ ಇದು ರೆಡಿ ಪೈಪಿಂಗು. ಫಸ್ಟು ನಾವು ಬ್ಯಾಕನ್ನು ಇಟ್ಕೊಬೇಕು. ಬ್ಯಾಕ್ ನಾರ್ಮಲ್ ಎಷ್ಟು ಉದ್ದ ನೀವು ತಗೊಳ್ತೀರೋ ಕಸ್ಟಮರ್ ಬ್ಲೌಸು ಹದಿನೈದು ಹದಿನಾಲ್ಕು ಅಷ್ಟನ್ನು ತಗೊಂಡ್ಬಿಟ್ಟು ಬ್ಯಾಕ್ ಡೀಪು ಇದರಲ್ಲಿ ಹತ್ತುವರೆಯಿಂದ ಹನ್ನೊಂದಿದೆ ಅಂದ್ಕೊಳ್ತೀನಿ. ಹನ್ನೊಂದು ಇಂಚಿಗೆ ನಾವು ಫಸ್ಟು ಈ ರೀತಿ ಒಂದು ಉದ್ದ ಬಾಕ್ಸನ್ನು ಹಾಕೋಬೇಕು. ಇದು ಬ್ಯಾಕ್ ಸೈಡಿನ ಪೀಸನ್ನು ನಾನು ಲೈನಿಂಗ್ ಪೀಸನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಉಳಿದಿರೋದನ್ನು ನಾವು ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಯಾಕಂದರೆ ಇದಕ್ಕೆ ನಾವು ಕಟ್ಟೋದನ್ನು ಇಡ್ತಾ ಇದ್ದೀವಿ. ಗುಂಡಿ ಇಡೋದಾದರೆ ನೀವು ಮೂರು ಇಂಚು ತಗೊಂಡ್ರಲ್ಲ, ಅಲ್ಲಿಂದ ಪಕ್ಕಕ್ಕೆ ಒಂದು ಇಂಚು ಗ್ಯಾಪ್ ಇಟ್ಕೊಂಡು ಈ ಶೇಪನ್ನು ಕೊಟ್ಕೋಬೋದು. ನಾವು ಅಂದರೆ ಡೋರಿಯನ್ನು ಇಡ್ತಾ ಇದ್ದೀವಿ. ಈ ರೀತಿ ಒಂದು ಗೆರೆಯನ್ನು ಹಾಕೋಬೇಕು, ಯಾಕಂದರೆ ಇಲ್ಲಿ ಥ್ರೆಡ್ ಪೈಪಿಂಗ್ ಬರುತ್ತೆ, ಕಟ್ಟಿಂಗು ಸಹಿತ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ಬ್ಲೌಸ್ ಮಾತ್ರ, ಕಸ್ಟಮರಿಗೂ ಸಹಿತ ಸರಿ ಆಯ್ತಂತೆ. ನೋಡಿ, ಈ ರೀತಿ ವಿ ಶೇಪ್ ಕಟ್ ಮಾಡಿಕೊಂಡು ಬ್ಯಾಕ್ ನೆಕ್ಕಲ್ಲಿ ಈ ರೀತಿ ರೌಂಡನ್ನು ಕಟ್ ಮಾಡ್ಕೊಳ್ಳಿ. ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಹೊಸ ಡಿಸೈನ್ ಟ್ರೈ ಮಾಡುವಾಗ ಏನಾದರೂ ಹಾಳಾದರೆ ಲೈನಿಂಗ್ ಬೇರೆ ತೊಗೋಬೋದು. ಮೇನ್ ಪೀಸೇ ಹಾಳಾಗ್ಬಿಟ್ರೆ ಮತ್ತೆ ಕಸ್ಟಮರ್ ಕೈಲಿ ಬೈಸ್ಕೋಬೇಕಾಗತ್ತೆ. ನೋಡಿ, ಮಧ್ಯೆ ಒಂದು ಕಟ್ಟಿಂಗ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿರೋ ಪೀಸನ್ನು ಈ ರೀತಿ ನೀವು ಲೈನಿಂಗ್ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಧ್ಯ ನೀವು ಡಿಸೈನ್ ಕಟ್ಟಿಂಗ್ ಮಾಡ್ಕೊಂಡ್ರಲ್ಲ, ಕಟ್ಟಿಂಗ್ ಮಾಡ್ಕೊಂಡಿರೋ ಪೀಸಿಗೆ ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇದು ಬ್ಯಾಕಲ್ಲಿ ಶೇಪ್ ಬಂದಮೇಲೆ ಕಟ್ಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಸೀರೆ ಪೀಸಲ್ಲಿ ಈ ರೀತಿ ಅಟ್ಯಾಚ್ ಕೊಟ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ. ಲೈನಿಂಗ್ ಕೊಟ್ಬಿಟ್ಟು ಲೈನಿಂಗ್ ಮೇಲೆ ಸ್ಯಾರಿ ಪೀಸನ್ನು ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಕಾಂಟ್ರಾಸ್ಟ್ ಬಂದರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೆಡಿ ಪೈಪಿಂಗ್ ಕೊಟ್ಟರೆ ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ನಿಮಗೆ ಎಲ್ಲ ರೀತಿ ವಿಡಿಯೋಗಳು ಸಿಗುತ್ತೆ. ಅಂದರೆ ಟೈಲರಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಕಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋಸು ತುಂಬ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ನೋಡಿ, ಈ ರೀತಿ ಲೈನಿಂಗ್ ಅಟ್ಯಾಚ್ ಆದಮೇಲೆ ಲೈನಿಂಗ್ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಮೇಯ್ನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ರೆಡಿ ಆಯಿತು. ಈಗ ಥ್ರೆಡ್ ಪೈಪಿಂಗ್ ಕೊಡೋಣ. ನೋಡಿ, ಥ್ರೆಡ್ ಪೈಪಿಂಗ್ ಈ ರೀತಿ ಮೇಲೇ ಇಟ್ಬಿಟ್ಟು ಕೊಡಿ, ಈ ರೀತಿ. ನೋಡಿ, ಇದಕ್ಕೆ ಸಿಂಗಲ್ ಏನು ಹಾಕೊಳ್ಳೋದು ಬೇಡ, ಆದರೆ ಈ ರೀತಿ ಕೊಟ್ಕೊಂಡು ಇದು ಬ್ಯಾಕಲ್ಲಿ ಬರುತ್ತೆ ಈ ಡಿಸೈನು. ಸ್ಯಾರಿ ಪೀಸಲ್ಲಿ ನಾವು ಈ ರೀತಿ ಡಿಸೈನ್ ಮಾಡ್ತಾಯಿದ್ದೀವಿ. ತುಂಬ ಈಸಿ ಡಿಸೈನ್ ಅನ್ಬೋದು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ. ಈಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಈ ರೀತಿ ಪೈಪಿಂಗ್ ಡಿಸೈನ್ಸು. ಬೋಟಿಕ್ ಸ್ಟೈಲಲ್ಲಿ ಬ್ಲೌಸು ಸ್ಟಿಚಿಂಗ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದು ಬ್ಯಾಕಲ್ಲಿ ಇನ್ನು ಉಳಿದೇ ಇರೋ ಪೀಸು. ಈ ರೀತಿ ನೀವು ಮೈನ್ ಪೀಸಿಗೆ ಅಟ್ಯಾಚ್ ಮಾಡಬೇಕು. ಸೇಮ್ ನೀವು ಈ ರೀತಿಯೇ ಇಟ್ಕೊಂಡು ಸ್ಟಿಚ್ ಮಾಡ್ಬೋದು. ಕುತ್ತಿಗೆ ರೌಂಡಿಂಗ್ ಬರುತ್ತಲ್ವ, ಅಲ್ಲಿ ನೀವು ಸ್ಟಿಚ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಬೇಕಾದರೂ ಮಾಡ್ಕೊಬೋದು. ನೋಡಿ, ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ಈ ರೀತಿ ಎಲ್ಲ ಕಟ್ ವರ್ಕ್ ಡಿಸೈನು ಒಂದೊಂದ್ಸಲಿ ಬಟ್ಟೆ ಕಡಿಮೆ ಬಂದುಬಿಡುತ್ತೆ. ಎರಡು ಬ್ಯಾಕ್ ಸೈಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಫ್ರಂಟ್ ನಾರ್ಮಲ್ ನೀವು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀರೋ ಅದೇ ರೀತಿ ಸ್ಟಿಚ್ ಮಾಡ್ಕೊಬೋದು. ನಿಮ್ಗೇನಾದರೂ ಸ್ಟಿಚ್ ಮಾಡೋದಕ್ಕೆ ಗೊತ್ತಿಲ್ಲ ಅಂದರೆ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ನಿಮಗೆ back boat neck, front normal neck cutting stitching videos ಎಲ್ಲ ತುಂಬಾ ಇದೆ. ಅದನ್ನು ನೀವು ಚೆಕ್ ಮಾಡ್ಕೊಬೋದು, ಫ್ರಂಟಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಒಂದೇ ವಿಡಿಯೋದಲ್ಲಿ ಫುಲ್ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ತುಂಬಾ ಕಷ್ಟ ಆಗುತ್ತೆ, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಬ್ಯಾಕ್ ಅಷ್ಟೇ ನಿಮಗೆ ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಡಿಸೈನರ್ ಬ್ಲೌಸು ನಾವು ಸ್ಪೀಡಾಗಿ ಕಟ್ಟಿಂಗು ಸ್ಟಿಚಿಂಗು ತೋರಿಸಿದ್ರೆ ಏನೂ ಅರ್ಥ ಆಗಲ್ಲ. ಹಾಗಾಗಿ ಬ್ಯಾಕ್ ನೆಕ್ ಮಾತ್ರ ಕಟ್ಟಿಂಗ್ ಮಾಡಿ ನಿಮಗೆ ಸ್ಟಿಚಿಂಗನ್ನು ಹೇಳ್ಕೊಡ್ತಾ ಇದ್ದೀವಿ. ನೋಡಿ, ಬ್ಯಾಕಲ್ಲಿ ಈ ರೀತಿ ಕಟ್ಸನ್ನು ಹಾಕ್ಕೊಂಡ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಸಹ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೋದು. ಇದು ಬಟ್ಟೆ ದಪ್ಪ ಇರೋದ್ರಿಂದ ಕ್ಯಾನ್ವಾಸ್ ಏನು ಬೇಡ. ನೋಡಿ, ಇದಕ್ಕೂ ಸಹಿತ ರೆಡಿ ಪೈಪಿಂಗನ್ನು ಕೊಡಬೇಕು. ತುಂಬ ಚೆನ್ನಾಗಾಗಿತ್ತು. ನೀವು ಫಸ್ಟಲ್ಲೇ ನೋಡಿದ್ದೀರಾ ವಿಡಿಯೋ ಬ್ಲೌಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ರೆಡಿ ಪೈಪಿಂಗನ್ನು ಕೊಟ್ಕೊಂಡು ನೀವು ಈ ಬ್ಲೌಸಿಗೆ ಎಷ್ಟು ಅಮೌಂಟ್, ನಾವು ಈ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಅಮೌಂಟ್ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಸಹಿತ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನಮ್ಮ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ, ನಿಮ್ಗೆ ಇಷ್ಟ ಆಯಿತಾ, ಇನ್ನೂ ಯಾವ ರೀತಿ ವೀಡಿಯೋಸ್ಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನೋಡಿ, ಥ್ರೆಡ್ ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ನಾವು ಥ್ರೆಡ್ ಪೈಪಿಂಗ್ ಮಾಡಿ ಬ್ಲೌಸಿಗೆ ಅಟ್ಯಾಚ್ ಮಾಡೋಷ್ಟೊತ್ತಿಗೆ ತುಂಬಾ ಕೆಲಸ ಇರುತ್ತೆ. ಈ ಸೀಸನ್ನಲ್ಲಂತೂ ತುಂಬಾ ಕಷ್ಟ. ಆದ್ದರಿಂದ ನಾವು ರೆಡಿ ಪೈಪಿಂಗ್ ತಂದಿಟ್ಕೊಂಡು ಅಟ್ಯಾಚ್ ಮಾಡ್ತೀವಿ. ನಿಧಾನಕ್ಕೆ ರೆಡಿ ಪೈಪಿಂಗನ್ನು ಕೊಡಿ. ತುಂಬ ಎಳಿಬೇಡಿ ಪೈಪಿಂಗ್ ಥ್ರೆಡನ್ನು, ಯಾಕಂದರೆ ಪೈಪಿಂಗ್ ಅದು ರೆಡಿ ಪೈಪಿಂಗ್ ಕೊಟ್ಟಾದಮೇಲೆ ಸುಕ್ ಸುಕ್ಕಾಗುತ್ತೆ. ನಾರ್ಮಲಾಗಿ ನೀವು ಬಟ್ಟೆ ಮೇಲೆ ಇಟ್ಕೊತ ಇಟ್ಕೊತ ಬನ್ನಿ ಸಾಕು. ನೀವು ಜಾಸ್ತಿ ರೆಡಿ ಪೈಪಿಂಗನ್ನು ಕೊಡುವಾಗ ಎಳೆದ್ರೆ ಸುಕ್ ಸುಕ್ ಬರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವು ತುಂಬ ಎಳೆದಾಗ ಯಾವ ರೀತಿ ಬರ್ತಾ ಇರುತ್ತೆ ಅಂತ.
ನೋಡಿ, ಡೋರಿನ ಇವಾಗಲೇ ಅಟ್ಯಾಚ್ ಮಾಡ್ತಾ ಇದ್ದಾಳೆ, ಹಾಗಾಗಿ ಡೋರಿ ತಕ್ಕೊಳ್ತಾ ಇದ್ದಾಳೆ. ನೀವು ಸ್ಟಿಚ್ ಮಾಡೋ ಟೈಮಲ್ಲಿ ಡೋರಿನ ಅಟ್ಯಾಚ್ ಮಾಡಿದ್ರೆ ಕೆಲಸ ಈಸಿ ಆಗುತ್ತೆ. ಎಂಬ್ರಾಯ್ಡ್ರಿ ಕೊಡೋ ಬ್ಲೌಸ್ ಮಾತ್ರ ಈ ರೀತಿ ಡೋರಿ ಒಂದು ಅಟ್ಯಾಚ್ ಮಾಡಲ್ಲ. ಎಂಬ್ರಾಯ್ಡ್ರಿ ಆಗಿ ಬಂದಮೇಲೆ ಫಿಟ್ಟಿಂಗ್ ಮಾಡೋ ಟೈಮಲ್ಲೇ ಡೋರಿನ ಅಟ್ಯಾಚ್ ಮಾಡ್ತೀವಿ. ನೀವೆಲ್ಲ ಈ ನೆಕ್ ಡಿಸೈನು ಸ್ಟಿಚ್ ಯಾರೆಲ್ಲ ಮಾಡಿದ್ದೀರಾ ನನಗೆ ಫೋಟೋ ಕಳಿಸಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಸ್ಟಿಚ್ಚಿಂಗಲ್ಲಿ ಚೇಂಜಸ್ ಮಾಡ್ಕೊಬೇಕಾ, ನಿಮಗೂ ಸ್ಟಿಚಿಂಗಲ್ಲಿ ಏನಾದರೂ ಟಿಪ್ಸ್ ಗೊತ್ತಿದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ನೋಡಿ, ಈ ರೀತಿ ಲೈನಿಂಗನ್ನು ಇವಾಗ ಅಟ್ಯಾಚ್ ಮಾಡ್ಕೊಂಬಿಡಿ. ತುಂಬ ಈಸಿ, ನೋಡೋದಕ್ಕೆ ತುಂಬಾ ಲುಕ್ಕು ಮತ್ತು ಚೆಂದ ಕಾಣುತ್ತೆ. ನೋಡಿ, ಈಗ ರೆಡಿ ಆಯಿತು ಬ್ಯಾಕಲ್ಲಿ. ಈಗ ನಾವು ಎಕ್ಸ್ಟ್ರಾ ಪೀಸಿಗೆ ಲೈನಿಂಗ್ ಕೊಟ್ಟು ಅಟ್ಯಾಚ್ ಮಾಡಿದ್ವಲ್ಲ, ಅದನ್ನು ಸೇರಿಸ್ಬೇಕು. ಎರಡೂ ಕಡೆ ಸಹ ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ನೋಡಿ, ರೆಡಿ ಪೈಪಿಂಗು ಹಾಗೆ ರೆಡಿ ಡೋರಿ. ಇದು ಬ್ಲೌಸ್ ಪೀಸ್ ಅಷ್ಟೇ ಕೊಟ್ಟು ಕಳಿಸಿರೋದ್ರಿಂದ ರೆಡಿ ಡೋರಿನೇ ಹಾಕಿದ್ವಿ, ಯಾಕಂದರೆ ಅದರಲ್ಲಿ ಬಟ್ಟೆ ಉಳಿಲಿಲ್ಲ, ತುಂಬ ಕಡಿಮೆ ಇತ್ತು. ನೋಡಿ, ಈಗ ಬ್ಯಾಕಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈಗ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಇಟ್ಬಿಟ್ಟು ಕರೆಕ್ಟಾಗಿ ಒಂದು ಸರಿ ನೋಡ್ಕೊಬೇಕು, ಸ್ಟಿಚಿಂಗ್ ಆದಮೇಲೆ ಕರೆಕ್ಟಾಗಿ ಕಾಣೋ ಥರ. ಇಲ್ಲಾಂದರೆ ಒಂದು ಸೈಡು ಜಾಸ್ತಿ ಒಂದು ಕಡೆ ಕಮ್ಮಿ ಕೊಟ್ಬಿಟ್ಟು ನೆಕ್ ಡೀಪು ಮತ್ತು ಅಗ್ಲವನ್ನು ಹಾಳು ಮಾಡ್ತೀವಿ. ಹೇಗೆ ಬಂದಿದೆ ಡಿಸೈನ್ಸ್ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಇದಕ್ಕೆ ಇಲ್ಲಿ ಮೂರು ಗುಂಡಿನ ಇಡಬೇಕು. ಈಗ ಸ್ಟಿಚಿಂಗ್ ಹಾಕೋಣ. ಕರೆಕ್ಟಾಗಿ ಇಟ್ಟಿರೋದು ಕರೆಕ್ಟ್ ಇದೆ. ಈಗ ಹಾಗೆ ತಿರ್ಸಿ ಇಟ್ಕೊಂಡು ಸ್ಟಿಚಿಂಗನ್ನು ಹಾಕಬೇಕಾಗತ್ತೆ. ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಅಫಿಷಿಯಲಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಈಗ ಇದು ನ್ಯೂ ಟ್ರೆಂಡ್ ಅನ್ಬೋದು. ನೋಡಿ, ಈಗ ಲೈನಿಂಗನ್ನು, ಮೇನ್ ಫ್ಯಾಬ್ರಿಕನ್ನು ಮತ್ತು ಥ್ರೆಡ್ ಪೈಪಿಂಗನ್ನು ಮೂರೂ ಸೇರಿಸಿ ನಾವು ಅಟ್ಯಾಚ್ ಮಾಡ್ಕೊಂಡ್ವಿ. ಹಾಗೆ ಬ್ಯಾಕ್ ನೆಕ್ ಡಿಸೈನ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರ ನಮ್ಮ ಲೈ ನಮ್ಮ R G tailoring class videos ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಇವಾಗ ನೀವು ಕಟ್ ವರ್ಕ್ ಕೊಟ್ಬಿಟ್ಟು ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟು ರೆಡಿ ಆದಮೇಲೆ ಈ ರೀತಿ ಪೀಸನ್ನು ಅಟ್ಯಾಚ್ ಮಾಡಬೇಕು. ನೆಕ್ಸ್ಟು ಫ್ರಂಟು ಹಾಗೆ ಸ್ಲೀವು ಈ ರೀತಿ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗೆಯೇ ಇವತ್ತು ಸ್ಟಿಚ್ ಮಾಡಿರೋ ಬ್ಲೌಸ್ಗಳಿದ್ದಾವೆ, ಅದರಲ್ಲಿ ಯಾವೆಲ್ಲ ಬ್ಲೌಸ್ಗೆ ಎಷ್ಟೆಷ್ಟು ತಗೊಳ್ತೀನಿ, ನೀವು ಎಷ್ಟೆಷ್ಟು ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಮೋಟಿವೇಶನ್ ವೀಡಿಯೋ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನೋಡಿ, ಈ ರೀತಿ ರೆಡಿ ಆಯಿತು.
ಬ್ಲೌಸು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸನ್ನು ಹಾಕ್ತಾ ಹೋಗ್ತೀನಿ. ಇಲ್ಲಿ ಮೂರು ಗುಂಡಿ ಕೊಡಬೇಕು, ಮೂರು ಗುಂಡಿ ಸಹ ರೆಡಿ ಮಾಡಿ ಕೊಟ್ಟಾಯಿತು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.